ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಬಿಜೆಪಿ ಹೈಕಮಾಂಡ್ ಒಂದು ರೀತಿ ಯಡಿಯೂರಪ್ಪನವರಿಗೆ ಬಿಗ್ ಶಾಕ್ ಕೊಟ್ಟಿದೆ. ನಿಜವಾಗ್ಲೂ ಯಡಿಯೂರಪ್ಪ ನಿರೀಕ್ಷೆಯನ್ನ ಮಾಡಿರಲಿಲ್ಲ, ಹೈಕಮಾಂಡ್ ನನ್ನ ಜೊತೆ ಈ ಮಟ್ಟಕ್ಕೆ ನಡ್ಕೊಳುತ್ತೆ ಅಂತ ಯಾವುದೇ ಕಾರಣಕ್ಕೂ ಯಡಿಯೂರಪ್ಪ ಅವರು ನಿರೀಕ್ಷೆ ಮಾಡಿರಲಿಲ್ಲ. ಆ ಮಟ್ಟಕ್ಕೆ ಒಂದು ಶಾಕನ್ನು ಬಿಜೆಪಿ ಹೈಕಮಾಂಡ್ ಕೊಟ್ಟಿದೆ ಅಂತ ಹೇಳಲಾಗ್ತಿದೆ. ರಾಧಾ ಮೋಹನ್ ದಾಸ್ ಅವರ ಮುಖಾಂತರ ಯಡಿಯೂರಪ್ಪ ಅವರಿಗೆ ಬಿಗ್ ಮೆಸೇಜ್ ಅನ್ನು, ಕರ್ನಾಟಕದ ಮಟ್ಟಿಗೆ ಬಿಗ್ ಮೆಸೇಜ್, ಕರ್ನಾಟಕ ಬಿಜೆಪಿಯ ಮಟ್ಟಿಗೆ ಒಂದು ಬಿಗ್ ಮೆಸೇಜ್ನ ಪಾಸ್ ಮಾಡಿದೆ. ಆ ಒಂದು ಮೆಸೇಜ್ ಏನಂತ ಅಂದ್ರೆ, ಯಾವುದೇ ಕಾರಣಕ್ಕೂ ಯತ್ನಾಳ್ ಅವರು ನಡೆಸ್ತಾ ಇರ್ತಕ್ಕಂಥ ಏನು ವಕ್ಫ್ ಹೋರಾಟ ಇದೆ ಅದನ್ನ ತಡಿಬೇಡಿ, ಅದನ್ನ ತಡೆಯುವಾಗಿಲ್ಲ, ತಡೆಯುವಂತಿಲ್ಲ, ಯತ್ನಾಳ್ ಏನ್ ಮಾಡ್ತಿದ್ದಾರೋ ಅವ್ರು ಮಾಡ್ಲಿ ಅನ್ನೋ ವಿಚಾರವನ್ನ ಹೈಕಮಾಂಡ್ ಕೊಟ್ಟಿದೆ ಅಂತ ಹೇಳಲಾಗ್ತದೆ. ಇದು ನಿಜವಾಗ್ಲೂ ಏನಂದ್ರೆ ಯಡಿಯೂರಪ್ಪ ನಿರೀಕ್ಷೆ ಮಾಡಿರ್ಲಿಲ್ಲ. ಹೈಕಮಾಂಡ್ ಹತ್ರ ತಗೊಂಡೋಗಿ ಯತ್ನಾಳ್ ಅವ್ರನ್ನ ನಿಲ್ಲಿಸಿ ಅವ್ರಿಗೆ ಶಿಕ್ಷೆಯನ್ನ ಕೊಡಿಸ್ತಕ್ಕಂಥದ್ದು ಯಡಿಯೂರಪ್ಪ ಅವರ ಒಂದು ತೀರ್ಮಾನ ಆಗಿತ್ತು. ಯಾವಾಗ ಯಡಿಯೂರಪ್ಪ ಇದು ಹೈಕಮಾಂಡ್ ಯತ್ನಾಳ್ ಅವ್ರನ್ನ ದೆಹಲಿ ಅಂಗಳಕ್ಕೆ ಕರೆಸ್ಕೊತೋ ಅವತ್ತು ನಿಜವಾಗ್ಲೂ ಫುಲ್ ರಿಲೀಫ್ ಆಗಿದ್ರು ಯಡಿಯೂರಪ್ಪ. ಕಾರಣ ಏನಂತಂದ್ರೆ, ಹೈಕಮಾಂಡ್ ನನ್ನ ಮಾತನ್ನ ಕೇಳುತ್ತೆ, ದೆಹಲಿ ಹೈಕಮಾಂಡ್ ನಾನು ಹೇಳ್ದಾಗ ಕೇಳುತ್ತೆ ಅನ್ನೋ ಥರದಲ್ಲಿ ತೀರ್ಮಾನವನ್ನ ಯಡಿಯೂರಪ್ಪ ಅವ್ರು ಮಾಡಿದ್ರು. ಕಾರಣ ಏನಂತಂದ್ರೆ ನೋಡಿ, ಇಲ್ಲಿ ಕರ್ನಾಟಕದಲ್ಲಿ ವಿತೌಟ್ ಯಡಿಯೂರಪ್ಪ ಬಿಜೆಪಿ ಇಲ್ಲ. ಯಡಿಯೂರಪ್ಪ ಇಲ್ದೇನೆ ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಬಿಜೆಪಿ ಬೆಳಿಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತಂದ್ರೆ ನಾನು ಮೊದಲಿಂದ ಹೇಳ್ಕೊಂಡ್ ಬರ್ತಾ ಇದ್ದೇನೆ, ಲಿಂಗಾಯತರು ಯಡಿಯೂರಪ್ಪ ಅವ್ರನ್ನ ತಮ್ಮ ನಾಯಕ ಅಂತ ಒಪ್ಕೊಂಡಿದ್ದಾರೆ. ಕುರುಬ್ರಿಗೆ ಸಿದ್ದರಾಮಯ್ಯ ಅವ್ರನ್ನ ನಾಯಕ ಅಂತ ಒಪ್ಕೊಂಡಿದ್ದಾರೋ, ಒಕ್ಕಲಿಗರಿಗೆ ದೇವೇಗೌಡರು ನಮ್ಮ ನಾಯಕ ಅಂತ ಒಪ್ಕೊಂಡಿದ್ದಾರೋ, ಅದೇ ಮಾದರಿಯಲ್ಲಿ ಲಿಂಗಾಯತರು ಕೂಡ ಯಡಿಯೂರಪ್ಪನೇ ನಮ್ಮ ನಾಯಕ ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಸೊ ಹಾಗಾಗಿ ಯಡಿಯೂರಪ್ಪ ಅವ್ರನ್ನ ಮಾತನ್ನ ಅಷ್ಟು ಬೇಗ ಹೈಕಮಾಂಡ್ ತೆಗೆದಾಕಲ್ಲ ಅನ್ನೋ ಲೆಕ್ಕಾಚಾರವನ್ನ ಯಡಿಯೂರಪ್ಪ ಮಾಡ್ಕೊಂಡಿದ್ರು. ಬಟ್ ಈಗೇನಾಯ್ತು, ಈಗ ನೋಡಿದ್ರೆ ರಾಧಾ ಮೋಹನ್ ದಾಸ್ ಅವರ ಮುಖಾಂತರ ಹೈಕಮಾಂಡ್ ತಲುಪಿಸಿರ್ತಕ್ಕಂಥ ವಿಚಾರ ಏನಂದ್ರೆ, ಯಾವುದೇ ಕಾರಣಕ್ಕೂ ಯತ್ನಾಳ್ ಅವರು ಮಾಡ್ತಾ ಇರ್ತಕ್ಕಂಥ ಏನು ವಕ್ಫ್ ಹೋರಾಟ ಇದೆ, ಈ ಹೋರಾಟವನ್ನ ತಡೆಯುವಂತಿಲ್ಲ, ಅವ್ರ ಹೋರಾಟವನ್ನ ಅವರು ಮಾಡ್ಲಿ ಅನ್ನೋ ಥರದಲ್ಲಿ ಹೈಕಮಾಂಡ್ ಮೆಸೇಜನ್ನ, ಒಂದು ಬಿಗ್ ಮೆಸೇಜನ್ನ ಕಳಿಸಿದೆ. ಆದ್ರೆ ಇಲ್ಲಿಗೆ ಒಂದು ವೇಳೆ ಈಗ ಯತ್ನಾಳ್ ಅವರು ಈ ಒಂದು ಹೋರಾಟವನ್ನ ಮುಂದುವರಿಸಿದ್ರೆ ನೋಡಿ, ರಾಜ್ಯಾಧ್ಯಕ್ಷರಿದ್ರೂ ಕೂಡ ಇಲ್ಲಿ ರಾಜ್ಯಾಧ್ಯಕ್ಷರನ್ನ ಅವರು ಶೂನ್ಯ ಮಾಡಿದ್ದಾರೆ. ರಾಜ್ಯಾಧ್ಯಕ್ಷರಂತ ಬರೋದು ಬೇಡ, ರಾಜ್ಯಾಧ್ಯಕ್ಷ ಅಗತ್ಯನೇ ಇಲ್ಲ ನಮಗೆ, ನಾವು ಅವನ ಮಾತದು ರಮೇಶ್ ಜಾರಕಿಹೊಳಿ ಹೇಳ್ತಾರೆ, ಯಾವ ವಿಜೇಂದ್ರ ಮಾತು ನಾನೇ ಯಾಕ್ರೆ ಕೇಳಲಿ ಅಂತ. ಒಬ್ಬ ರಾಜ್ಯಾಧ್ಯಕ್ಷನಿಗೆ ಅವರದೇ ಪಕ್ಷದ ನಾಯಕರು ಹೇಳ್ತಕ್ಕಂಥದ್ದು ಇದು.
ರಾಜ್ಯಾಧ್ಯಕ್ಷನಿಗೆ ಹೊಂದಾಣಿಕೆ ರಾಜಕಾರಣವನ್ನ ಮಾಡ್ತಾರೆ, ಯಡಿಯೂರಪ್ಪ ಅಪ್ಪ ಮಕ್ಕಳಿಬ್ರು ಹೊಂದಾಣಿಕೆ ರಾಜಕಾರಣವನ್ನ ಮಾಡ್ತಾರೆ ಅಂತಾರೆ ಯತ್ನಾಳ್. ಮೈಸೂರಿಗೆ ಪಾದಯಾತ್ರೆಯನ್ನ ಮಾಡಿ, ಮೂಡಾಗಡದಲ್ಲಿ ಪಾದಯಾತ್ರೆಯನ್ನ ಮಾಡಿದ್ರೆ ಇದು ಹೊಂದಾಣಿಕೆಯ ಪಾದಯಾತ್ರೆ, ಡಿ.ಕೆ. ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡ್ಲಿಕ್ಕೋಸ್ಕರ ಪಾದಯಾತ್ರೆ ಮಾಡ್ತಿದ್ದಾರೆ ಇವರು, ಸಿದ್ದರಾಮಯ್ಯ ಇಳಿಸ್ಬೇಕು ಅಂತಲ್ಲ, ಬದಲಾಗಿ ಡಿ.ಕೆ. ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಹುದ್ದೆಗೆ ಏರಿಸ್ಲಿಕ್ಕೋಸ್ಕರ ವಿಜಯೇಂದ್ರ ಅಂಡ್ ಟೀಮ್ ಪಾದಯಾತ್ರೆಯನ್ನ ಮಾಡ್ತಾ ಇದೆ, ಇದು ಹೊಂದಾಣಿಕೆಯ ಪಾದಯಾತ್ರೆ ಅಂತ ಹೇಳ್ತಾರೆ. ಇದು ಹೊಂದಾಣಿಕೆಯ ಪಾದಯಾತ್ರೆ, ಸಿದ್ದರಾಮಯ್ಯ ಅವ್ರನ್ನ ಕೆಳಗಿಳಿಸ್ಲಿಕ್ಕೆಲ್ಲ ಮಾಡ್ತಿರೋದು ಇದು. ಇದು ಡಿ.ಕೆ. ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿಯಾಗಿ ಮಾಡಲಿಕ್ಕೆ ಮಾಡ್ತಾ ಇರ್ತಕ್ಕಂಥ ಪಾದಯಾತ್ರೆ ಅಂತ ಹೇಳುವ ಮುಖಾಂತರ, ಟಾಂಗ್ ಕೊಡುವ ಮುಖಾಂತರ ಆ ಒಂದು ಶೋನ ಫ್ಲಾಪ್ ಶೋ ಮಾಡ್ತಾರೆ, ಆ ಒಂದು ಪಾದಯಾತ್ರೆಯನ್ನ ಫ್ಲಾಪ್ ಶೋ ಮಾಡ್ತಾರೆ. ಇಂತಹ ಯತ್ನಾಳ್ ಅವ್ರಿಗೆ, ಯತ್ನಾಳ್ ಅವರು ವಕ್ಫ್ ಹೋರಾಟ ಬಂದಾಗ, ಚುನಾವಣಾ ಸಂದರ್ಭದಲ್ಲಿ ವಕ್ಫ್ ಹೋರಾಟ ಆರಂಭ ಆಗ್ತದೆ. ಆ ಒಂದು ವಕ್ಫ್ ಹೋರಾಟಕ್ಕೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಒಂದು ಕಾಲದಲ್ಲಿ ಯಡಿಯೂರಪ್ಪ ಅತ್ಯಾಪ್ತ ಬಳಗದಲ್ಲಿ ಗುರುತಿಸ್ಕೊಂಡಿದ್ದಂಥ ಶೋಭಾ ಕರಂದ್ಲಾಜೆ ಯಾವಾಗ ಯತ್ನಾಳ್ ಅವರ ಹೋರಾಟಕ್ಕೆ ಭೇಟಿ ಕೊಟ್ಟೋದ್ರು ಅವತ್ತೇ ಗೊತ್ತಾಯ್ತು ಈ ಒಂದು ಏನು ಯತ್ನಾಳ್ ಇದ್ದಾರೆ, ಯತ್ನಾಳ್ಗೆ ಹೈಕಮಾಂಡ್ ಕೃಪಕಟಾಕ್ಷ ಇದೆ ಅಂತ. ಮೊನ್ನೆ ಯತ್ನಾಳ್ ಹೋದಾಗ ಹೈಕಮಾಂಡ್ ಶಿಸ್ತು ಸಮಿತಿ ಏನಿತ್ತು, ಆ ಶಿಸ್ತು ಸಮಿತಿಯಲ್ಲಿ ಅವರ ವಿರುದ್ಧ ಶಿಸ್ತಿನ ಮಾತುಗಳನ್ನು ಆಡೋದ್ರ ಬದಲು ಅವರ ಬೆನ್ನನ್ನು ತಟ್ತಾರೆ. ನೀವು ಮಾಡ್ತಾ ಇರೋ ಹೋರಾಟ ಕರೆಕ್ಟಾಗಿದೆ, ನೀವು ಸರಿಯಾಗಿ ನಾವೇನು ಅಂದ್ಕೊಂಡಿದ್ದೀವೋ ಅದನ್ನೇ ಮಾಡ್ತಿದ್ದೀರಾ ಅಂತ. ಅಂದ್ರೆ ಇಲ್ಲಿ ಏನಂದ್ರೆ, ಯಡಿಯೂರಪ್ಪ ಅವರಿಂದ ಅಧಿಕಾರವನ್ನ ಕಿತ್ಕೋಬೇಕಿತ್ತು, ಯಡಿಯೂರಪ್ಪ ಅವ್ರ ಕೈಯಿಂದ ಪವರ್ನ ಕಿತ್ಕೋಬೇಕು. ಕಾರಣ ಕಳೆದ ಚುನಾವಣೆಯಲ್ಲಿ, ಕಳೆದ MLA ಚುನಾವಣೆಯಲ್ಲಿ ಸಂತೋಷ್ ಜಿ ಹೇಳ್ತಾರೆ ಮೈಸೂರಲ್ಲಿ, ಲಿಂಗಾಯತರನ್ನ ಬಿಟ್ಟು ನಾವು ಚುನಾವಣೆಯನ್ನ ಮಾಡ್ತಕ್ಕಂಥ ತಾಕತ್ತು ನಮಗೆ ಬರಬೇಕು ಅಂತ. ಅಂದ್ರೆ ವಿತೌಟ್ ಲಿಂಗಾಯತರು ಅಂದ್ರೆ ಲಿಂಗಾಯತರಲ್ಲ, ಬದಲಾಗಿ ಯಡಿಯೂರಪ್ಪ, ಯಡಿಯೂರಪ್ಪ ಇಲ್ಲದೆ ನಾವು ಚುನಾವಣೆಯನ್ನು ಎದುರಿಸುವಂತ ತಾಕತ್ತನ್ನ ಬೆಳೆಸ್ಕೋಬೇಕು ಅನ್ನೋ ಮಾತನ್ನ ಸಂತೋಷ್ ಜಿ ಹೇಳಿರ್ತಾರೆ. ಸೊ ಆ ಕಾರಣಕ್ಕೆ ಯಡಿಯೂರಪ್ಪಗೆ ಅಧಿಕಾರವನ್ನ ಕೊಟ್ಟರು, ಅವ್ರ ಕೈಯಿಂದ ಅಧಿಕಾರವನ್ನ ಕಿತ್ಕೊಳ್ತಕ್ಕಂಥ ಒಬ್ಬ ಲೀಡರ್ ಬೇಕಿತ್ತು. ಯಡಿಯೂರಪ್ಪಗೆ ಸಮನಾಗಿ ಮಾತನಾಡ್ತಕ್ಕಂಥ ಅಥವಾ ಅದೇ ಸಮುದಾಯದ ಮತ್ತೊಬ್ಬ ಲೀಡರ್ ಬೇಕಿತ್ತು. ಅದು ಯತ್ನಾಳ್ ರೂಪದಲ್ಲಿ ಈಗ ಹೈಕಮಾಂಡ್ಗೆ ಸಿಕ್ಕಿದೆ. ಸೊ ಹಾಗಾಗಿ ಈಗ ಯಡಿಯೂರಪ್ಪ ಅವ್ರನ್ನ ಮೂಲೆ ಗುಂಪು ಮಾಡ್ತಕ್ಕಂಥ ಕೆಲಸವನ್ನ ಹೈಕಮಾಂಡ್ ಮಾಡ್ತಾ ಇದೆ. ಜೊತೆಗೆ ಯಡಿಯೂರಪ್ಪ ಕೂಡ ಒಂದು ಇದಿತ್ತು, ಏನಂದ್ರೆ ಯಾರೇನೇ ಮಾಡಿದ್ರು ಕೂಡ ನನ್ನ ಬೆಂಬಲಿಗರು ಕರ್ನಾಟಕದಲ್ಲಿ ಹೆಚ್ಚು ಜನ ಇದ್ದಾರೆ, ಕರ್ನಾಟಕದಲ್ಲಿರ್ತಕ್ಕಂಥ ಶಾಸಕರಲ್ಲಿ ಬಹುತೇಕ ಶಾಸಕರು ನನ್ನ ಬೆನ್ನಿಗೆ ನಿಲ್ತಾರೆ, ಗೆದ್ದಿರ್ತಕ್ಕಂಥ ಎಂಪಿಗಳಲ್ಲಿ ಬಹುತೇಕ ಎಂಪಿಗಳು ನನ್ನ ಪಾಲಿಗೆ ಇದ್ದಾರೆ ಅನ್ನೋ ಒಂದು ಆಸೆ ಕನಸುಗಳನ್ನ ಯಡಿಯೂರಪ್ಪ ಇಟ್ಕೊಂಡಿದ್ರು. ಆದ್ರೆ ಆಗಿದ್ದೇನು, ಅಲ್ಲಿ ನೋಡಿದ್ರೆ ಯಾರೆಲ್ಲ ಇವರು ಅತ್ಯಾಪ್ತ ಬಳಗದಲ್ಲಿ ಗುರುತಿಸ್ಕೊಂಡಿದ್ರು ಅವರೆಲ್ಲರೂ ಕೂಡ ಬ್ಯಾಕ್ ಫೈರ್ ಮಾಡ್ತಾ ಇದ್ದಾರೆ ಯಡಿಯೂರಪ್ಪ ಅಂಡ್ ಸನ್ಸ್ಗೆ, ವಿಜಯೇಂದ್ರನಿಗೆ ಬ್ಯಾಕ್ ಫೈರ್ ಮಾಡ್ತಾ ಇದ್ದಾರೆ. ವಿಜಯೇಂದ್ರ ನಾಯಕತ್ವವನ್ನು ಅವರು ಕೂಡ ಒಪ್ಕೊತಾ ಇಲ್ಲ, ಅವರು ಒಪ್ಕೊತಾ ಇಲ್ಲ. ಗೋವಿಂದ್ ಕಾರಜೋಳ ನೋಡಿ, ಗೋವಿಂದ್ ಕಾರಜೋಳ ಟಿಕೆಟೇ ಸಿಗಲ್ಲ ಅವ್ರಿಗೆ ಅಂತಿದ್ರು, ಅವ್ರನ್ನ ಕರ್ಕೊಬಂದು ಟಿಕೆಟ್ ಕೊಡಿಸಿ ಚಿತ್ರ ನಿಲ್ಲಿಸಿ ಅವ್ರನ್ನ ಚುನಾವಣೆಯಲ್ಲಿ ಗೆಲ್ಸಿದ್ದು ಇದೇ ಯಡಿಯೂರಪ್ಪ. ಆದ್ರೆ ಅದೇ ಕಾರಜೋಳ ಇವತ್ತು ಯತ್ನಾಳ್ ಬೆನ್ನಿಗೆ ನಿಂತಿದ್ದಾರೆ, ಯತ್ನಾಳಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಒಂದು ಕಾಲದಲ್ಲಿ ಶೋಭಾ ಕರಂದ್ಲಾಜೆಯನ್ನ ಪಕ್ಷವನ್ನು ವಿರೋಧ ಮಾಡ್ಕೊಂಡು ಶೋಭಾ ಕರಂದ್ಲಾಜೆ ಅವ್ರನ್ನ ಸೆಕೆಂಡ್ ಬೆಂಚ್ ಲೀಡರ್ನಾಗಿ ಮಾಡಿದ್ರು. ಅದೇ ಶೋಭಾ ಕರಂದ್ಲಾಜೆ ಇವತ್ತು ಯಡಿಯೂರಪ್ಪನಿಗೆ ಬ್ಯಾಕ್ ಫೈರ್ ಮಾಡ್ತಾ ಇದ್ದಾರೆ. ಇನ್ನು ಅಷ್ಟೆಲ್ಲ ಬಿಡಿ, ಹಳೆ ವಿಚಾರ ಬಿಟ್ಟು ನಾವು ಇತ್ತೀಚಿನ ವಿಚಾರವನ್ನು ಮಾತನಾಡೋದಾದ್ರೆ, ವಿರೋಧ ಪಕ್ಷದ ನಾಯಕರು ಯಾರಿದ್ದಾರೆ? ಆರ್ ಅಶೋಕ್. ಆರ್ ಅಶೋಕ್ ಅವರಿಗೆ ವಿರೋಧ ಪಕ್ಷ ಸ್ಥಾನಕ್ಕೆ ಕರ್ಕೊಬಂದು ಕೂರಿಸಿದ್ದು ಇದೇ ಯಡಿಯೂರಪ್ಪ. ಆದರೆ ಇದೇ ಅಶೋಕ್ ಅವರು ಈಗ ವಿಜಯೇಂದ್ರನಿಗೆ ಬ್ಯಾಕ್ ಫೈರ್ ಮಾಡಿದ್ದಾರೆ. ಮೊನ್ನೆ ಹೋಗ್ತಾರೆ, ದೆಹಲಿಗೆ ಹೋಗ್ತಾರೆ ಆರ್ ಅಶೋಕ್. ದೆಹಲಿಗೆ ಹೋಗಿ ಹೈಕಮಾಂಡ್ ಭೇಟಿ ಆಗ್ತಾರೆ. ಹೈಕಮಾಂಡ್ ಭೇಟಿ ಆದಾಗ ದೆಹಲಿಯಲ್ಲಿ ಅವರು ಹೇಳ್ತಕ್ಕಂಥದ್ದು ಏನಂದ್ರೆ, ವಿಜಯೇಂದ್ರ ಸರಿ ಇಲ್ಲ, ವಿಜಯೇಂದ್ರ ಸರಿ ಇಲ್ಲ, ವಿಜಯೇಂದ್ರ ಬರೀ ಯೂತ್ಸ್ಗೆ ಅವಕಾಶವನ್ನು ಕೊಡ್ತಾ ನಮ್ಮಂತ ಸೀನಿಯರ್ನ ಮೂಲೆ ಗುಂಪು ಮಾಡ್ತಾ ಇದ್ದಾರೆ, ಹಿರಿಯ ರಾಜಕಾರಣಿಗಳನ್ನ ಮೂಲೆ ಗುಂಪು ಮಾಡ್ತಾ ಇದ್ದಾರೆ, ಇದು ನಿಜಕ್ಕೂ ಪಕ್ಷಕ್ಕೆ ಒಳ್ಳೇದಲ್ಲ. ಸೊ ಯತ್ನಾಳ್ ಟೀಮ್ ಸರಿಯಾಗಿದೆ, ಆ ಟೀಮ್ಗೆ ಯಾವುದೇ ರೀತಿಯಾದಂಥ ನೀವು ಕ್ರಮವನ್ನು ಕೈಗೊಂಡ್ರೆ ಕರ್ನಾಟಕದಲ್ಲಿ ಬಿಜೆಪಿ ಮೂಲೆ ಗುಂಪಾಗುತ್ತೆ ಅನ್ನೋ ಮೆಸೇಜನ್ನ ಆರ್ ಅಶೋಕ್ ಅವರು ಕೊಟ್ಟು ಬರ್ತಾರೆ. ಅಂದ್ರೆ ಯಾರನ್ನ ನಂಬಿದ್ರು, ಬಲವಾಗಿ ನಂಬಿದ್ರು ಇವ್ರ ನನ್ನ ಜೊತೆ ಇರ್ತಾರೆ ಅಂತ ಆರ್ ಅಶೋಕ್ ಯಡಿಯೂರಪ್ಪ ವಿರುದ್ಧ ಫೈರ್ ಮಾಡ್ತಾರೆ, ಬ್ಯಾಕ್ ಫೈರ್ ಮಾಡ್ತಾರೆ. ಅಶೋಕ್ ಅವ್ರು ಬ್ಯಾಕ್ ಫೈರ್ ಮಾಡ್ತಾರೆ. ಬಹುತೇಕ ಗೆದ್ದಿರ್ತಕ್ಕಂಥ ಎಂಪಿಗಳಲ್ಲಿ 70% ಎಂಪಿಗಳು ಯತ್ನಾಳ್ ಅವರ ಟೀಮ್ ಬೆನ್ನಿಗೆ ನಿಂತಿದ್ದಾರೆ, ಯತ್ನಾಳ್ ಪರವಾಗಿ ನಿಂತಿದ್ದಾರೆ. ಒಂದು ವೇಳೆ ಏನಾದರೂ ನೀವು ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿದ್ರೆ, ಅವ್ರ ಮೇಲೆ ಕ್ರಮವನ್ನು ಕೈಗೊಂಡ್ರೆ ಕರ್ನಾಟಕದಲ್ಲಿ ಬಿಜೆಪಿ ನಶಿಸುತ್ತೆ. ಬಿಜೆಪಿಯನ್ನು ಮೇಲೆತ್ತದಷ್ಟು ಸುಲಭ ಅಲ್ಲ. ವಿತೌಟ್ ಯತ್ನಾಳ್ ಬಿಜೆಪಿ ಮೇಲೆ ಹೇಳೋದೇ ಇಲ್ಲ ಯಾವುದೇ ಕಾರಣಕ್ಕೂ. ಇನ್ನ ಒಂದು ವೇಳೆ ಏನಾದರೂ ಬಿಜೆಪಿ ಮತ್ ಪುನಶ್ಚೇತನ ಪಡೆದು ಕರ್ನಾಟಕದಲ್ಲಿ ಕ್ಲಿಕ್ ಮೇಲೇಳಬೇಕು ಅಂದರೆ ಅದಕ್ಕೆ ಯತ್ನಾಳಿಂದ ಮಾತ್ರ ಸಾಧ್ಯ. ಸೊ ಯತ್ನಾಳ್ ಮೇಲೆ ಯಾವುದೇ ಕಾರಣಕ್ಕೂ ನೀವು ಕ್ರಮ ಕೈಗೊಳ್ಳಬೇಡಿ. ಒಂದು ವೇಳೆ ನೀವೇನೋ ಕ್ರಮ ಕೈಗೊಂಡ್ರೆ, ಯತ್ನಾಳ್ ವಿರುದ್ಧ ಕ್ರಮವನ್ನು ಕೈಗೊಂಡ್ರೆ ನಾವು ಹಿಂದೂ ವಿರೋಧಿಗಳಾಗ್ತೀವಿ. ಜೊತೆಗೆ ಏನು ವಕ್ಫ್ ವಿರುದ್ಧ ಅವ್ರು ಹೋರಾಟ ಮಾಡ್ತಾ ಇದ್ದಾರೋ ಅದಕ್ಕೆ ವಿರೋಧಿ ಮೆಸೇಜನ್ನು, ವಕ್ಫ್ ವಿರುದ್ಧ ಹೋರಾಟವನ್ನು ಸ್ಟಾರ್ಟ್ ಮಾಡಿದ್ರೆ, ಅವ್ರನ್ನ ಉಚ್ಚಾಟನೆ ಮಾಡಿದ್ರು ಅನ್ನೋ ಮೆಸೇಜ್ ಕೊಟ್ಟಾಗುತ್ತೆ ಕರ್ನಾಟಕದಲ್ಲಿ. ಯಾವುದೇ ಕಾರಣಕ್ಕೂ ಯತ್ನಾಳ್ ಅವರನ್ನ ವಿರೋಧಿಸಬೇಡಿ, ಯತ್ನಾಳ್ ಅವರ ಹೋರಾಟಕ್ಕೆ ತಡಿಬೇಡಿ, ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಆಗಲಿ, ಅವ್ರ ಮೇಲೆ ಯಾವುದೇ ರೀತಿಯಾದ ಕ್ರಮವನ್ನು ಕೈಗೊಳ್ಳಬೇಡಿ ಅಂತ ಇಡೀ ಕರ್ನಾಟಕದ MP team ಹೇಳುತ್ತೆ. ಸದಾನಂದ ಗೌಡ್ರನ್ನ ಮತ್ತೆ ರಾಘವೇಂದ್ರ ಏನಿದ್ದಾರೆ ಇವರಿಬ್ಬರನ್ನ ಹೊರತುಪಡಿಸಿದ್ರೆ ಉಳಿದಂಥ ಎಲ್ಲ ಎಂಪಿಗಳು ಕೂಡ ಯತ್ನಾಳ್ ಪರವಾಗಿ ಮಾತನಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿಂದ ಹೋದಂಥ ಬಹುತೇಕ ನಾಯಕರುಗಳನ್ನ ಯಾರ್ಯಾರನ್ನೆಲ್ಲ ದೆಹಲಿ ಕರೆಸ್ಕೊಂಡು ಮಾತುಕತೆಯನ್ನು ನಡೆಸ್ತೋ ಶಿಸ್ತು ಸಮಿತಿ, ಆ ಎಲ್ಲ ನಾಯಕರು ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ಕೂಡ ಯತ್ನಾಳ್ ಪರವಾಗಿದೆ. ಸಿ.ಟಿ. ರವಿ ಇರ್ಬೋದು, ಅಥವಾ ಆರ್ ಅಶೋಕ್ ಇರ್ಬೋದು, ಗೋವಿಂದ ಕಾರಜೋಳ ಇರ್ಬೋದು, ಶೋಭಾ ಕರಂದ್ಲಾಜೆ ಇರ್ಬೋದು, ಇವರೆಲ್ಲರೂ ಕೂಡ ಯಾರನ್ನೇ ಕೇಳಿದ್ರು ಎಲ್ಲರೂ ಕೂಡ ಯತ್ನಾಳ್ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಸೊ ಇದು ನಿಜವಾಗಲೂ ಯಡಿಯೂರಪ್ಪನಿಗೆ ಕಣ್ಣು ಕೆಂಪಾಗುವಂತ ಮಾಡಿದೆ. ಒಂದು ರೀತಿ ಯಡಿಯೂರಪ್ಪ ನಿರೀಕ್ಷೆಯನ್ನು ಮಾಡಿರಲಿಲ್ಲ ಇದನ್ನ, ಈ ಥರ ಎಲ್ಲ ಆಗತ್ತೆ, ಯತ್ನಾಳ್ ಬೆನ್ನಿಗೆ ಇಷ್ಟೊಂದು ಜನ MPಗಳು, MLAಗಳು ನಿಲ್ತಾರೆ ಅನ್ನೋ ಒಂದು ನಿರೀಕ್ಷೆ ಇರಲಿಲ್ಲ. ಈಗ ಏನಾದರೂ ವಿಜಯೇಂದ್ರ ಟೀಮಲ್ಲಿ ಇದ್ದಾರೆ ಅಂದರೆ ಅವರೆಲ್ಲರೂ ಕೂಡ ಸಂಪೂರ್ಣವಾಗಿ ಮಾಜಿ ಮಂತ್ರಿಗಳು, ಮಾಜಿ ಶಾಸಕರೇ ಹೊರತು ಹಾಲಿ ಶಾಸಕರಲ್ಲಿ ಬಹುತೇಕ ಶಾಸಕರು ಯತ್ನಾಳ್ ಟೀಮ್ ಸೇರ್ಕೊಂಡಾಗಿದೆ. ಇಷ್ಟೆಲ್ಲ ಆದರೆ ಸಮಾವೇಶ ಮಾಡಬೇಕಲ್ಲ, ಆ ಸಮಾವೇಶ ಎಲ್ಲಿ ಮಾಡ್ತಾರೆ ಅಂದರೆ ಅದು ಶಿವಮೊಗ್ಗ ಅಥವಾ ದಾವಣಗೆರೆ ಅಂತ ಹೇಳ್ತಿದ್ದಾರೆ. ಸಮಾವೇಶವನ್ನು ಮಾಡಲಿಕ್ಕೆ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಜಾಗ ಇದೆಯಲ್ಲ, ಅದು ಶಿವಮೊಗ್ಗ ಅಥವಾ ದಾವಣಗೆರೆಯಲ್ಲಿ ಸಮಾವೇಶವನ್ನು ಮಾಡ್ತಾರೆ. ಸೊ ಶಿವಮೊಗ್ಗ ಅಥವಾ ದಾವಣಗೆರೆಯಲ್ಲಿ ಸಮಾವೇಶವನ್ನು ಮಾಡಿದರೆ ಇದು ಯಡಿಯೂರಪ್ಪ ಅವರಿಗೆ ನೇರವಾಗಿ ಯಡಿಯೂರಪ್ಪ ಎದೆಯ ಗುಂಡನ್ನು ಹೊಡೆದಂತೆ, ನೇರವಾಗಿ ಬ್ಯಾಕ್ ಫೈರ್ ಅಲ್ಲ ಇದು, ಡೈರೆಕ್ಟ್ ಫೈರು, ಡೈರೆಕ್ಟ್ ಹಿಟ್ಟು. ರಮೇಶ್ ಜಾರಕಿಹೊಳಿ ಮತ್ತೆ ಯತ್ನಾಳು, ಕುಮಾರ್ ಬಂಗಾರಪ್ಪ ಇವರೆಲ್ಲರೂ ಕೂಡ. ಜೊತೆಗೆ ಇನ್ನೊಂದು ನೋಡಿ, ಇಲ್ಲಿ ಇವರ ಹೋರಾಟ ಅಂದ್ರೆ ಅಪ್ಪ ಮಕ್ಕಳ ವಿರುದ್ಧ ಹೋರಾಟ, ವಂಶ ಪಾರಂಪರ್ಯ ರಾಜಕಾರಣದ ವಿರುದ್ಧ ಹೋರಾಟ ಅಂತಾರೆ. ಆದರೆ ಇಲ್ಲಿ ಹೋರಾಟ ಮಾಡ್ತಿರೋರೆಲ್ಲ ಯಾರು ಯಾರು ಹೋರಾಟ ಮಾಡ್ತಾ ಇದ್ದಾರೆ ಇಲ್ಲಿ? ಕುಮಾರ್ ಬಂಗಾರಪ್ಪ ಏನು ಅನುವಂಶ ರಾಜಕಾರಣದ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಆಗ್ತದಾ? ಅವರಪ್ಪ ಮುಖ್ಯಮಂತ್ರಿ ಆಗಿದ್ರು, ತಮ್ಮ ಆಲ್ರೆಡಿ ಕಾಂಗ್ರೆಸ್ ಅಲ್ಲಿ ಸಿಟ್ಟಿಂಗ್ ಮಂತ್ರಿ ಆಗಿದ್ದಾರೆ, ಇವರು ಬಿಜೆಪಿಯಲ್ಲಿ ಮಾಜಿ ಶಾಸಕರು, ಇವ್ರು ಯಾರ ವಿರುದ್ಧ ಹೋರಾಟವನ್ನು ಮಾಡ್ತಾರೆ? ಯಾವ ರೀತಿಯಲ್ಲಿ ಅಪ್ಪ ಮಕ್ಕಳಿಗೆ ಅಧಿಕಾರ ಕೊಡಬೇಡಿ, ಇದು ಅನುವಂಶ ರಾಜಕಾರಣ ಅಂತ ಹೇಳಲಿಕ್ಕಾಗ್ತದೆ? ಇನ್ನು ರಮೇಶ್ ಜಾರಕಿಹೊಳಿ ಯಾವ ಬಾಯಲ್ಲಿ ಹೇಳ್ತಾರೆ ಇವರು? ಇಡೀ ಮನೆಯವರೆಲ್ಲರೂ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ, ಮನೆಯವರೆಲ್ಲರೂ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ ರಮೇಶ್ ಜಾರಕಿಹೊಳಿ ಮನೆಯಲ್ಲಿ. ಈಗಾಗಲೇ ಈ ಯಾರು ಈ ಯತ್ನಾಳ್ ಇದ್ದಾರಲ್ಲ, ಯತ್ನಾಳ್ ಅವ್ರ ಮಗನ ರಾಜಕಾರಣ ಕರ್ಕೊಬರಕ್ಕೆ ರೆಡಿ ಆಯ್ತಾ ಇದ್ದಾರೆ. ಜೊತೆಯಲ್ಲೇ ನೆಕ್ಸ್ಟ್ ಅವರ ಅವಧಿ ಮುಗಿದ ತಕ್ಷಣ ಅಲ್ಲಿ ಕರ್ಕೊಂಬಂದ್ಬಿಟ್ಟು ಮಗನಿಗೆ ಟಿಕೆಟ್ ಕೊಟ್ಟು ನೆಕ್ಸ್ಟ್ ಚುನಾವಣೆ ಅಥವಾ ಅದರ ನೆಕ್ಸ್ಟ್ ಚುನಾವಣೆಯಲ್ಲಿ ಮಗನಿಗೆ MLA B form ಕೊಡಿಸಿ ಚುನಾವಣೆ ನಿಲ್ಲಿಸ್ತಾರೆ. ಆದರೆ ಇವರ ಹೋರಾಟ ಏನಿದ್ರು ಬರೀ ಯಡಿಯೂರಪ್ಪ ಮತ್ತು ಅವ್ರ ಮಗನ ಅವರ ಮಕ್ಕಳ ಬಗ್ಗೆ ಮಾತ್ರ. ಅವರು ಮಕ್ಕಳನ್ನ ಕರ್ಕೊಂಡ್ಬಂದು ರಾಜಕಾರಣವನ್ನು ಮಾಡಿಸ್ತಿದ್ದಾರೆ, ಅವರಾದ್ಮೇಲೆ ಅವ್ರ ಮಗ, ಅವ್ರ ಮಗ ಆದ್ಮೇಲೆ ಅವ್ರ ಮಗ, ಈ ಥರ ರಾಜಕಾರಣವನ್ನು ಮಾಡ್ತಾರೆ ಅಂತ ಯತ್ನಾಳ್ ಮಾತಾಡ್ತಾರೆ ಹೊರತು, ಆದರೆ ಅವ್ರದೇ ಟೀಮಲ್ಲಿ ಈಗ ಏನೆಲ್ಲ ಗುರುತಿಸ್ಕೊಂಡಿದ್ದಾರಲ್ಲ ಅವರೆಲ್ಲರೂ, ಅವರೆಲ್ಲರಿಗೂ ಕೂಡ ಅವ್ರ ಮಕ್ಕಳು, ಅಪ್ಪ, ಅಮ್ಮ, ಅಣ್ಣ, ತಮ್ಮ ಎಲ್ಲ ರಾಜಕಾರಣವನ್ನು ಮಾಡ್ತಾ ಇಲ್ವಾ? ಎಲ್ಲರೂ ಶಾಸಕರಾಗಿಲ್ವಾ? ಆದರೂ ಕೂಡ ಇವರ ಹೋರಾಟ ಏನಿದ್ರು ವಿಜಯೇಂದ್ರ ವಿರುದ್ಧ. ವಿಜಯೇಂದ್ರ ಹೊರತುಪಡಿಸಿ ಯಾರು ಬೇಕಾದ್ರೂ ಅಲ್ಲಿ ಇದಾಗಲಿ, ಸೋಮಣ್ಣನ ಮಗ ಬಂದ್ ಬೇಕಾದ್ರೂ ಟಿಕೆಟ್ ತಗೊಂಡು ನಿಂತ್ಕೊಂಡು ಗೆಲ್ಲಿ, ಅದು ಯತ್ನಾಳ್ಗೆ ತೊಂದರೆ ಇಲ್ಲ. ಆದರೆ ಯಡಿಯೂರಪ್ಪನ ಮಕ್ಕಳು ಮತ್ತು ಯಡಿಯೂರಪ್ಪ ರಾಜಕಾರಣದಲ್ಲಿ ಇರಬಾರ್ದು. ಇದು ಯತ್ನಾಳ್ ಅವರ ಒಂದು ರೀತಿ ಅಲಿಖಿತ ನಿಯಮ ಇದ್ದ ಹಾಗೆ. ಅಲಿಖಿತ ನಿಯಮ. ಅವರು ರಾಜಕಾರಣದಲ್ಲಿದ್ದರೆ ಅಪ್ಪ ಮಕ್ಕಳು ರಾಜಕಾರಣವನ್ನು ಮಾಡ್ತಾರೆ. ಅವನಾದ್ಮೇಲೆ ಯಡಿಯೂರಪ್ಪ ಆದ್ಮೇಲೆ ಮಗ, ಮಗ ಆದ್ಮೇಲೆ ಅವನ ಮಗ, ಇವರು ಅನುವಂಶೀಯ ರಾಜಕಾರಣ ಅಂತಾರೆ. ಆದ್ರೆ ಈಗ ಅವ್ರ ಜೊತೆಲಿ ಇರ್ತಕ್ಕಂಥ ಮಾಡ್ತಾ ಇರ್ತಕ್ಕಂಥದ್ದು ಇನ್ನೇನು, ಅವರು ಅದೇ ಅಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು, ಅವ್ರು ಮಾಡ್ತಾ ಇರ್ತಕ್ಕಂಥದ್ದು ಅದೇ, ಅವ್ರದ್ದು ಅದೇ. ಎಲ್ಲಿ ರಾಜಕಾರಣದಲ್ಲಿ ಎಲ್ಲರೂ ಕೂಡ ಒಂದೇ ಗೂಡೊಳಗೆ ಕೂತಿದ್ದಾರೆ. ಒಟ್ಟಾರೆಯಾಗಿ ಶಿವಮೊಗ್ಗದಲ್ಲಿ ಕಾರ್ಯಕ್ರಮವನ್ನು ಮಾಡುವ ಮುಖಾಂತರ ಯಡಿಯೂರಪ್ಪನನ್ನ ಸಂಪೂರ್ಣವಾಗಿ ಬಿಜೆಪಿಯಲ್ಲಿ ಮೂಲೆ ಗುಂಪು ಮಾಡ್ತಕ್ಕಂಥದ್ದು ಆರಂಭ ಆಗಿದೆ. ಅದಕ್ಕೆ ಹೈಕಮಾಂಡ್ ಕೂಡ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಸಮ್ಮತಿಯನ್ನು ಸೂಚಿಸಿದೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಎಲ್ಲವೂ ಅಂದ್ಕೊಂಡಂಗಾದ್ರೆ ಜನವರಿ ಅಥವಾ ಫೆಬ್ರವರಿಯಲ್ಲಿ 100ಕ್ಕೆ 100 ವಿಜಯೇಂದ್ರ ಅವರ ಸ್ಥಾನ ಪಲ್ಲಟ ಆಗುತ್ತೆ. ವಿಜಯೇಂದ್ರ ಸ್ಥಾನಕ್ಕೆ ಶೋಭಾ ಕರಂದ್ಲಾಜೆ ಅಥವಾ ಸೋಮಣ್ಣ ಅಥವಾ ಗೋವಿಂದ ಕಾರಜೋಳ, ಇವ್ರು ಮೂರರೊಳಗಡೆ ಒಬ್ರು ಬಂದು ಕೂರ್ತಾರೆ. ಬಹುತೇಕ ಸೋಮಣ್ಣ ಅಥವಾ ಶೋಭಾ ಕರಂದ್ಲಾಜೆ ರಾಜ್ಯಾಧ್ಯಕ್ಷ ಆಗ್ತಕ್ಕಂಥದ್ದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಒಂದ್ ವೇಳೆ ಶೋಭಾ ಕರಂದ್ಲಾಜೆ ರಾಜ್ಯಾಧ್ಯಕ್ಷ ಆದ್ರೆ ಅಲ್ಲಿ ತೆರವಾಗ್ತಕ್ಕಂಥ ಸ್ಥಾನಕ್ಕೆ ಯತ್ನಾಳ್ ಟೀಮಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಒಬ್ಬ ಎಂಪಿಗೆ ಮಂತ್ರಿಯನ್ನ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಬಹುತೇಕ ಯಡಿಯೂರಪ್ಪ ಅವರ ಇದು ಅಂತ್ಯ ಆಗುತ್ತೆ ಬಿಜೆಪಿಯಲ್ಲಿ ಅಂತ ಹೇಳಲಾಗ್ತದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ಯಾಕೆಂದ್ರೆ ವಿತೌಟ್ ಯಡಿಯೂರಪ್ಪ ನಿಜವಾಗಲೂ ಕರ್ನಾಟಕದಲ್ಲಿ ಬಿಜೆಪಿ ಬೆಳೆಯಕ್ಕೆ ಸಾಧ್ಯನಾ? ಒಂದು ವೇಳೆ ವಿಜಯೇಂದ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕಿತ್ತಾಕಿದ್ರೆ ಯಡಿಯೂರಪ್ಪ ಸುಮ್ಮನೆ ಇರ್ತಾರ? ಯಡಿಯೂರಪ್ಪ ಟೀಮ್ ಸುಮ್ಮನೆ ಆಗ್ತಾರ? ಮೌನವಾಗಿರ್ತಾರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.